ಯಾರ್ಯಾರೆಲ್ಲ airtel ಸಿಮ್ಮನ್ನು ಯೂಸ್ ಮಾಡ್ತಾ ಇದ್ದೀರಾ, airtel ಸಿಮ್ ಯೂಸ್ ಮಾಡ್ತಾ ಇರೋರಿಗೆ ಕೇವಲ SMS ಮತ್ತು ಫೋನ್ ಕಾಲ್ನ ಮಾಡೋದಕ್ಕೆ ರೀಚಾರ್ಜ್ ಪ್ಲ್ಯಾನ್ಸ್ಗಳು ಬಂದಿದ್ದಾವೆ. ಮೊದಲು ಕೀಪ್ಯಾಡಿಗೆ ಮಾತ್ರ ಪ್ಲ್ಯಾನ್ಸ್ಗಳಿತ್ತು, ಬಟ್ ಇವಾಗ ಸ್ಮಾರ್ಟ್ಫೋನ್ ಯೂಸ್ ಮಾಡೋರ್ಗೂ ಕೂಡ ಬಂದಿದೆ. ಯಾಕೆಂತಂದರೆ ಟ್ರೈ ಅವರು ಹೊಸ ರೂಲ್ಸ್ನ ಮಾಡಿದ್ದಾರೆ. ತುಂಬ ಜನ ದುಡ್ಡನ್ನು ಕಳ್ಕೊಳ್ತಾ ಇದ್ರು. ಈ ಇಂಟರ್ನೆಟ್ ಪ್ಯಾಕು ಅವ್ರಿಗೆ ಇಷ್ಟ ಇರಲಿಲ್ಲ, ಇಂಟರ್ನೆಟ್ ಹಾಕ್ಸ್ಕೊಳ್ಳೋ ಅವಶ್ಯಕತೆ ಇರಲಿಲ್ಲ. ಬಟ್ ಆದರೂ ಕೂಡ ರೀಚಾರ್ಜ್ ಮಾಡಬೇಕು ಅಂತಂದರೆ ಇಂಟರ್ನೆಟ್ ಪ್ಯಾಕ್ ಜೊತೆನೇ ರೀಚಾರ್ಜ್ ಮಾಡ್ಕೋಬೇಕಿತ್ತು. ಬಟ್ ಇವಾಗ ಆ ಥರ ಇಲ್ಲ. ಏರ್ಟೆಲ್ದು ಹೊಸ ಪ್ಲ್ಯಾನ್ಸ್ಗಳು ಬಂದಿದ್ದಾವೆ. ಏನೇನು ಪ್ಲ್ಯಾನ್ಸ್ಗಳು ಬಂದಿದ್ದಾವೆ ಅಂತ ನೋಡೋಣ. ನೋಡೋದಕ್ಕಿಂತ ಮುಂಚೆ ದಯವಿಟ್ಟು ಯಾರೆಲ್ಲ ನಮ್ಮ ಒಂದು ಫೇಸ್ಬುಕ್ ಪೇಜನ್ನು ಫಾಲೋ ಮಾಡದೆ ನೋಡ್ತಾ ಇದ್ದೀರಾ, ನೋಡ್ತಾ ಇರೋಲ್ಲ ಫಾಲೋ ಮಾಡ್ಕೊಳ್ಳಿ ಆ್ಯಂಡ್ ವಿಡಿಯೋನ ಆದಷ್ಟು ಶೇರ್ ಮಾಡಿ. ಸೊ ಬನ್ನಿ ಇವತ್ತಿನ ವಿಡಿಯೋನ ಶುರು ಮಾಡೋಣ. ಗೈಸ್, ರೀಸೆಂಟ್ಲಿ ಎಲ್ಲ ಕಂಪ್ನಿಗಳಿಗೂ ಕೂಡ ಫೋನ್ ಕಾಲು ಮತ್ತು SMSಗೆ ಒಂದು ಪ್ಲ್ಯಾನ್ಸ್ಗಳನ್ನ ರಿಲೀಸ್ ಮಾಡಿ ಅಂತ ಟ್ರೈ ಅವರು ಹೇಳಿದರು. ಅದಕ್ಕೋಸ್ಕರ ಇವಾಗ airtel ಅವರು ಕೂಡ ಹೊಸ ಪ್ಲ್ಯಾನ್ಸ್ ತಂದಿದ್ದಾರೆ. ಯಾರ್ಯಾರೆಲ್ಲ ಜಿಯೋ ಸಿಮ್ಮನ್ನ ಯೂಸ್ ಮಾಡ್ತಾ ಇದ್ದೀರಾ, ಜಿಯೋ ಸಿಮ್ ಯೂಸ್ ಮಾಡ್ತಾ ಇರೋರಿಗೆ ಕಾಲಿಂಗು ಮತ್ತು SMS plans ಏನಿದೆ ಲಾಸ್ಟ್ ವೀಡಿಯೋ ಹಾಕಿದ್ದೀನಿ, ಆ ಒಂದು ವೀಡಿಯೋ ನೋಡಿ. ಇದು airtel ಸಿಮ್ ಇಟ್ಟಿರೋರಿಗೆ. ಓಕೆ, ಸೊ ಫಸ್ಟ್ ಪ್ಲ್ಯಾನು airtel ಅವರು ರಿಲೀಸ್ ಮಾಡಿರುವಂಥದ್ದು ಹೊಸ ಪ್ಲ್ಯಾನು 1849 ರೂಪಾಯಿಗೆ ನೀವು ರೀಚಾರ್ಜ್ ಮಾಡಿಕೊಂಡ್ರೆ ಸೊ ನಿಮಗೆ ಅನ್ಲಿಮಿಟೆಡ್ ಲೋಕಲ್ STD ಕಾಲ್ ನಿಮಗೆ ಸಿಗುತ್ತೆ ಮತ್ತು ರೋಮಿಂಗ್ ಕಾಲ್ಸು. ನೀವು ಅನ್ಲಿಮಿಟೆಡ್ ಎಷ್ಟೊತ್ತಾದರೂ ನೀವು ಫೋನ್ ಕಾಲ್ನ ನೀವು ಮಾಡ್ಬೋದು, ಮಾತಾಡ್ಬೋದು, ಆಯಿತಾ. ಇದು ಫಸ್ಟು ನಿಮಗೆ ಬೆನಿಫಿಟ್ ಇದರಲ್ಲಿ ಸಿಗ್ತಾ ಇರೋದು ಈ ಒಂದು ಪ್ಲ್ಯಾನಲ್ಲಿ. ಜೊತೆಗೆ ವ್ಯಾಲಿಡಿಟಿ ಕೇಳೋದಾದರೆ ಇದರಲ್ಲಿ 365 ದಿನ ವ್ಯಾಲಿಡಿಟಿ ಇದೆ. ಅಂದರೆ ಒಂದು ವರ್ಷ ವ್ಯಾಲಿಡಿಟಿ ಸಿಗುತ್ತೆ ನೀವು 1849 ರೂಪಾಯಿ ರೀಚಾರ್ಜ್ ಮಾಡಿದ್ರೆ. ಮತ್ತು SMS ಬಂದು 3600 SMS ನಿಮಗೆ ಸಿಗುತ್ತೆ. 3600 SMSನ ನೀವು ಈ ಒಂದು ಪ್ಲ್ಯಾನಲ್ಲಿ ಮಾಡ್ಬೋದು, ಆಯಿತಾ. ಆ್ಯಂಡ್ ಅದ್ರ ಜೊತೆಗೆ ಎರಡು ರಿವಾರ್ಡ್ಸ್ಗಳು ನಿಮಗೆ ಸಿಗ್ತಾ ಇದೆ. ಅಪೋಲೋ ನಿಮಗೆ ರಿವಾರ್ಡ್ ಸಿಗ್ತಾ ಇದೆ, ಜೊತೆಗೆ ಫ್ರೀ ಅಲೋ ಟ್ಯೂನ್ಸು, ನೀವು ಫ್ರೀಯಾಗಿ ಅಲೋ ಟ್ಯೂನ್ಸ್ನ ಅಂದರೆ ಸಾಂಗ್ಸ್ಗಳನ್ನ ಸೆಟ್ ಮಾಡ್ಕೊಳ್ತೀನಿ ಅಂದರೆ ಅದು ಕೂಡ ಮಾಡ್ಕೋಬೋದು, ಆಯಿತಾ. ಇದು ಫಸ್ಟ್ ಪ್ಲ್ಯಾನು airtel ಅವರು ರಿಲೀಸ್ ಮಾಡಿರೋದು, ಡೇಟಾ ಇಲ್ಲದೆ ಇರೋ ಪ್ಲ್ಯಾನು. ಓಕೆ, ಡೇಟಾ ಇಲ್ಲ ಇದರಲ್ಲಿ. ಓಕೆ, ಇನ್ನು ನೆಕ್ಸ್ಟ್ ಪ್ಲ್ಯಾನ್ ಬಂದು ಸೆಕೆಂಡ್ ಪ್ಲ್ಯಾನು 469 ರೂಪಾಯಿದು. 469 ರೂಪಾಯಿಗೆ ರೀಚಾರ್ಜ್ ಮಾಡಿಕೊಂಡ್ರೆ ಅನ್ಲಿಮಿಟೆಡ್ ಕಾಲ್ ಮಾಡ್ಬೋದು ನೀವು. ಜೊತೆಗೆ ಇದರ ವ್ಯಾಲಿಡಿಟಿ ಬಂದು 84 ಡೇಸ್ ಇರುತ್ತೆ, ಆಯಿತಾ. SMS ಬಂದು 900 SMSನ ನೀವು ಮಾಡ್ಬೋದು. ಇದಕ್ಕೂ ಅಷ್ಟೇ ರಿವಾರ್ಡ್ಸು ಅಪೋಲೋ ಮತ್ತು ಅಲೋ ಟ್ಯೂನ್ಸ್ ಎರಡೂ ಕೂಡ ನಿಮಗೆ ಸಿಗ್ತಾ ಇದೆ. ಇವೆರಡೂ ಹೊಸ ಪ್ಲ್ಯಾನ್ಸ್ ಇವಾಗ airtel ಸಿಮ್ ಯೂಸ್ ಮಾಡ್ತಾ ಇರೋರಿಗೆ ಬಂದಿರುವಂಥದ್ದು, ಆಯಿತಾ. ಮುಂಚೆ ಎಲ್ಲ ನೀವು ರೀಚಾರ್ಜ್ ಮಾಡಿಸ್ಬೇಕು ಅಂತಂದರೆ ಇಂಟರ್ನೆಟ್ನು ಸೇರಿಸೇ ನೀವು ರೀಚಾರ್ಜ್ ಮಾಡಿಸ್ಕೋಬೇಕಿತ್ತು, ಬಟ್ ಇವಾಗ ಅದರ ಅವಶ್ಯಕತೆ ಇಲ್ಲ. ಓಕೆ, ಸೊ ವಿಡಿಯೋನ ಆದಷ್ಟು ಎಲ್ರಿಗೂ ಕೂಡ ಶೇರ್ ಮಾಡಿ, ಹೆಲ್ಪ್ ಆಗುತ್ತೆ ಅಂತ ಹೇಳ್ತಾ ಸಿಗೋಣ ಗೈಸ್ ನೆಕ್ಸ್ಟ್ ವಿಡಿಯೋದಲ್ಲಿ. Love you all.